ನರೇಗಾ ಕಾಮಗಾರಿಗಳ ಭ್ರಷ್ಟಾಚಾರಗಳಿಗೆ ಬ್ರೇಕ್ ಹಾಕಲು ಕಾಮಗಾರಿ ಹಾಗೂ ಕಡತಗಳ ಚೆಕ್ ಲಿಸ್ಟ್ ಪರಿಶೀಲನೆಗೆ ಚಳ್ಳಕೆರೆಯಲ್ಲಿ ಅಧಿಕಾರಿಗಳು ಮುಂದಾಗಿದ್ದಾರೆ. ನರೇಗಾ ಯೋಜನೆಯಡಿಯಲ್ಲಿ ಅನುಷ್ಠಾನಗೊಂಡ ಸಿಸಿ ರಸ್ತೆ ಕಾಮಗಾರಿಗಳ ಕ್ಯೂರಿಂಗ್ ಸರಿಯಾಗಿ ಮಾಡಿಲ್ಲ, ಉಬ್ಬು ತಗ್ಗಿನ ಸಿಸಿ ರಸ್ತೆ ನಿರ್ಮಿಸಿರೋದು, ಕಳಪೆ ನಿರ್ವಹಣೆಯಿಂದ ಕಾಮಗಾರಿ ಬಿರುಕು ಬಿಟ್ಟಿರೋದು, ಜಲ್ಲಿಕಲ್ಲುಗಳು ಎದ್ದಿರೋದು, ಸಿಮೆಂಟ್ ಕೋಟಿಂಗ್ ಸರಿಯಾಗಿಲ್ಲದಿರೋದು, ಕಳಪೆ ಕಾಮಗಾರಿ ಮಾಡಿ ಬಿಲ್ ಪಡೆದಿರೋದು ಸೇರಿದಂತೆ ಇತ್ತೀಚೆಗೆ ಅನೇಕ ದೂರುಗಳು ಕೇಳಿ ಬಂದ ಹಿನ್ನೆಲೆಯಲ್ಲಿ ನರೇಗಾ ಯೋಜನೆಯಡಿಯಲ್ಲಿ ಅನುಷ್ಠಾನಗೊಂಡ ಕಾಮಗಾರಿಗಳ ಸಮಗ್ರ ಬಿಲ್ ಎಫ್ಟಿಒ ಮಾಡಬೇಕಾದ್ರೆ ಯಾವುದೇ ಕಾಮಗಾರಿಗಳ ಗುಣಮಟ್ಟ ಪರಿಶೀಲನೆ ಮಾಡದೆ ಹಾಗೂ ನರೇಗಾ ಕಾಮಗಾರಿಗಳ ಕಡತಗಳಲ್ಲಿ ಮಾರ್ಗಸೂಚಿ ಅನ್ವಯ ಇಲ್ಲದೆ ನರೇಗಾ ಸಾಮಗ್ರಿ ಬಿಲ್ ಎಫ್ಟಿಒ ಮಾಡ್ತಾರೆ ಎಂಬ ಆರೋಪಗಳು ಕೇಳಿ ಬರ್ತಿದ್ವು. ಇನ್ನು ಅಕ್ರಮಗಳಿಗೆ ಕಡಿವಾಣ ಹಾಕಿ ಮಾರ್ಗಸೂಚಿ ಚೆಕ್ ಲಿಸ್ಟ್ ಕಡ್ಡಾಯ. ಹೀಗಾಗಿ ತಾಲೂಕು ಪಂಚಾಯಿತಿ ಇಒ ಶಶಿಧರ್ ಮಾತನಾಡಿ, ನರೇಗಾ ಕಾಮಗಾರಿಗಳ ಎಫ್ಟಿಒ ಮಾಡಲು ಡಿಸೆಂಬರ್ 22 ಕೊನೆ ದಿನಾಂಕವಿದ್ದು, ಅಷ್ಟರೊಳಗೆ ನರೇಗಾ ಯೋಜನಾ ಮಾರ್ಗಸೂಚಿ ಅನ್ವಯ ಚೆಕ್ ಲಿಸ್ಟ್ ಪ್ರಕಾರ ಕಡತ ನಿರ್ವಹಿಸಬೇಕು. ಕಾಮಗಾರಿಗಳ ಸ್ಥಳ ಹಾಗೂ ಚೆಕ್ ಲಿಸ್ಟ್ ಪ್ರಕಾರ ಕಡತಗಳನ್ನು ಸರಿಪಡಿಸಿದ ನಂತರವೇ ನರೇಗಾ ಕಾಮಗಾರಿಗಳ ಸಾಮಗ್ರಿ ಬಿಲ್ಗೆ ಎಫ್ಟಿಒ ಮಾಡಲು ಅವಕಾಶವಿದೆ ಅಂತ ಹೇಳಿದ್ದಾರೆ. ಮೌನೇಶ್ ಆಚಾರ್, NKS TV4, ಚಳ್ಳಕೆರೆ.